ಮೈಸೂರಿನ ದಸರಾ ವಸ್ತು ಪ್ರದರ್ಶನದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಏನು ಕಳೆದ ವಾರ ಅಷ್ಟೇ ನಟ ಡಾಲಿ ಧನಂಜಯ್ ಮದುವೆ ಕೂಡ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಕೂಡ ನಟ ಡಾಲಿ ಧನಂಜಯ್ ಮದುವೆ ಕೂಡ ನಡೆದಿತ್ತು. ಅವರ ಮದುವೆ ನಡೆದಂತಹ ಹಿಂಭಾಗದಲ್ಲಿ ಈ ಒಂದು ಜಾಗದಲ್ಲಿ ಅಂದರೆ ದಸರಾ ವಸ್ತು ಪ್ರದರ್ಶನದ ಹಿಂಭಾಗದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಂಡು ಬಂದಿರುವಂಥದ್ದು. ನಿನ್ನೆ ಅಷ್ಟೇ ಚಾಮುಂಡಿ ಬೆಟ್ಟದಲ್ಲಿ ಮಧ್ಯಾಹ್ನ ಹತ್ತಿದಂತಹ ಬೆಂಕಿ ರಾತ್ರಿ ಆದರೂ ಕೂಡ ಬೆಂಕಿಯನ್ನು ನಂದಿಸಲಿಕ್ಕೆ ಫೈರ್ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿ ಸಾಕಷ್ಟು ಹರಸಾಹಸವನ್ನು ಕೂಡ ಪಟ್ಟಿದ್ದಾರೆ. ಇಂದು ಕೂಡ ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಈಗಾಗಲೇ ಬೆಂಕಿ ಕೂಡ ಅಂಟ್ಕೊಂಡಿದೆ. ನಟ ಡಾಲಿ ಧನಂಜಯ್ ಮದುವೆ ಆಗಿರುವಂತಹ ಒಂದು ಸಟ್ಟೆ ಇದೆ. ಆ ಸೆಟ್ ಹಿಂಭಾಗದಲ್ಲಿ ಈ ಒಂದು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಒಟ್ಟಿಗೆ ದಸರಾ ವಸ್ತು ಪ್ರದರ್ಶನದ ಅಧ್ಯಕ್ಷರಾದಂಥ ಅಧ್ಯಕ್ಷರ ನಾವು ಮಾತಾಡಿಸ್ತೇನೆ. ಸರ್, ಯಾವಾಗ ಈ ಬೆಂಕಿ ಕಾಣಿಸ್ಕೊಳ್ತು ಸರ್, ಏನಾಯಿತು ಸರ್?
ಇದು ನಮ್ಮ ಎಕ್ಸಿಬಿಷನ್ ಆವರಣದಲ್ಲಿ ಟೋಟಲ್ ಇದು 83 ಎಕರೆ ಜಾಗ. 83 ಎಕರೆ ಜಾಗದಲ್ಲಿ ಮೂಲೆಯಲ್ಲಿ ನಾವು ಒಂದು ಕಸದ ಘಟಕ ಥರ ನಾವು ಮಾಡ್ಕೊಂಡಿದ್ವಿ, ಡಂಪ್ ಯಾರ್ಡ್ ಅಂತ. ಅಲ್ಲಿ ದಿನನಿತ್ಯ ಬರುವ ನಮ್ಮ ಎಕ್ಸಿಬಿಷನ್ ಗುಡ್ಸೋದು ಕಸ ಅದೆಲ್ಲ ತೊಗೊಂಡು ಬಂದು ಇಲ್ಲಿ ಹಾಕಿ ವಾರಕ್ಕೊಮ್ಮೆ ಅಥವಾ 15 ದಿವಸಕ್ಕೊಮ್ಮೆ ಇದು ಕ್ಲಿಯರೆನ್ಸ್ ಮಾಡಿ ಮೈಸೂರಿನ ನಗರದಿಂದ ಆಚೆ ತೊಗೊಂಡೋಗಿ ಹಾಕೋದು ಒಂದು ಕೆಲಸ ನಡೀತಾ ಇತ್ತು. ಆದರೆ ಇದರ ಮಧ್ಯ ಇವತ್ತು ಏನೋ ಇಲ್ಲಿ ಅಲ್ಪ ಅಲ್ಪ ಸ್ವಲ್ಪ ಪ್ಲಾಸ್ಟಿಕ್ ಕಸ ಬಿದ್ದಿತ್ತು. ಮೊನ್ನೆ ತಾನೇ ನಡೆದಿರೋ ಎಕ್ಸಿಬಿಷನ್ ಮಳಿಗೆಗಳು ಖಾಲಿ ಮಾಡೋ ಸಂದರ್ಭದಲ್ಲಿ ಅವರು ಒಂದು ಲೋಟ್ ಕಸ ಪ್ಲಾಸ್ಟಿಕ್ ತಂದು ಇಲ್ಲಿ ಹಾಕ್ಬಿಟ್ಟಿದ್ರು. ಯಾರೋ ಕಿಡಿಕೇರಿಗಳು ಇದಕ್ಕೆ ಬಂದು ಬೆಂಕಿ ಹಾಕೋರೆ, ಬೇಕು ಬೇಕಂತ ಹಾಕೋರೋ ಅಥವಾ ಗೊತ್ತಿಲ್ಲದೆ ಮಾಡೋರೋ ಗೊತ್ತಿಲ್ಲ, ಬಟ್ ಅದು ಮಾಡಿಬಿಟ್ಟವ್ರೆ. 3:30ಗೆ ನಾನು ಆಫೀಸಲ್ಲೇ ಇದ್ದೆ. ಆಫೀಸಲ್ಲಿದ್ದಾಗ ನನಗೆ ಫೋನ್ ಬಂತು, ನಮ್ಮ ಕಸದ ಘಟಕದಲ್ಲಿ ಬೆಂಕಿ ಹತ್ಕೊಂಡಿದೆ ಅಂತ. ಕೂಡಲೇ ಬಂದು ಫೈರ್ ಬ್ರಿಗೇಡ್ ಅವ್ರನ್ನ ಕರೆಸಿ ಎಲ್ಲ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಸಿಬ್ಬಂದಿಯವರು ಕೆಲಸ ಮಾಡಿದ್ರೆ ಫೈರ್ ಬ್ರಿಗೇಡ್ ಮಾಡೋರೆ. ದೇವ್ರ ದಯೆ, ಯಾವುದು ಅನಾಹುತಗಳಂತೂ ಆಗಿಲ್ಲ.
ಒಂದು ವಾರದ ಹಿಂದೆ ಅಷ್ಟೇ ನಟ ಧನಂಜಯ್ ಮದುವೆ ಕೂಡ ಆಗಿತ್ತು ಸರ್. ಆ ಒಂದು ಸೆಟ್ ಹಿಂಭಾಗನೇ ಈ ರೀತಿ ಏನಾರು ಆಗಿದೆ, ಆ ಸೆಟ್ಗೆ ಏನಾರು ಎಫೆಕ್ಟ್ ಆಗುವಂಥದ್ದು ಅಥವಾ ಆಸ್ತಿ ಪಾಸ್ತಿ ನಷ್ಟ ಆ ಥರ ಏನಾರು ಆಗಿದೆ?
ಇಲ್ಲ ಇಲ್ಲ, ಏನೂ ಆಗಿಲ್ಲ. ಮದುವೆಗೂ ಇದಕ್ಕೂ ಸಂಬಂಧನೇ ಇಲ್ಲ. ಮದುವೆ ಸೆಟ್ಟು ಸುಮಾರು ಇಲ್ಲಿಂದ ತಾವೇ ನೋಡ್ತಾ ಇರ್ಬೋದು, ಇಲ್ಲಿಂದ ಸುಮಾರು ಹೆಚ್ಚು ಕಡಿಮೆ 500 ಮೀಟ್ರ್ ದೂರ ಇದೆ. ಅದಕ್ಕೂ ಇದಕ್ಕೆ ಸಂಬಂಧ ಏನಿಲ್ಲ. ಇದು ಮೂಲೆ ಜಾಗ, ಇದು ಒಂದು ಆವರಣದ್ದು. ಇಲ್ಲಿ ಡಂಪಿಂಗ್ ಯಾರ್ಡ್ ಅಂತಲೇ ನಾವು ಮಾಡ್ಕೊಂಡಿದ್ವಿ, ಅಲ್ಲಾಗಿದೆ. ಬಟ್ ಕಸಕ್ಕಾಗಿರೋದು ಅದು ತೆಗಿತಾ ಇದ್ವಿ.
ಇನ್ನು ಸರ್, ಇನ್ನು ಸಮ್ಮರ್ ಇವಾಗ ಈ ಬೇಸಿಗೆಗಾಲದಲ್ಲಿ ಸಾಕಷ್ಟು ಈ ರೀತಿಯಾದಂಥ ಬೆಂಕಿಯ ಒಂದು ಅವಘಡಗಳಾಗೋ ಸಹಜ. ನಿನ್ನೆ ಅಷ್ಟೇ ಚಾಮುಂಡಿ ಬೆಟ್ಟದಲ್ಲಿ ಕೂಡ ಆಗಿತ್ತು. ಈ ರೀತಿ ಮತ್ತೆ ಆಗದೇ ಇರೋ ರೀತಿ ಏನಾರು ಕ್ರಮ ತಗೋತೀರಾ ಹೇಗೆ ಅಂತ?
ಇಲ್ಲ, ಕೂಡಲೇ ನಮ್ಮ CEOನ ನಾವು ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ನಾನು ಮಾತಾಡ್ಬಿಟ್ಟು ಹೇಳಿದ್ದೀನಿ, ನಾಳೆನೇ ಅದೇನು 1-2-3 ಲೋಟ್ ಕಸ ಬಿದ್ದಿದೆಯೋ ಅದು ವಿಲೇವಾರಿ ಮಾಡಿ ಕ್ಲಿಯರ್ ಮಾಡಿ ಅಂತ. ಕ್ಲಿಯರ್ ಮಾಡ್ತೀವಿ. ಜಾಸ್ತಿ ಕಸನೂ ಇರಲಿಲ್ಲ ಅಲ್ಲಿ. ಅದು ಆ್ಯಕ್ಚುಲಿ ಈ ಮಳಿಗೆದಾರರು ಹೋಗೋ ಸಂದರ್ಭದಲ್ಲಿ ಆಚೆ ತೊಗೊಂಡೋಗಿ ಬಿಸಾಕೋದು ಬದಲು ಇಲ್ಲಿ ತಂದು ಹಾಕ್ಬಿಟ್ಟು ಡಂಪಿಂಗ್ ಯಾರ್ಡ್ ಅಂತ ಹಾಕ್ಬಿಟ್ಟು ಹೊರಟೋಗವ್ರೆ. ಇವತ್ತು ನಾಳೆಯಲ್ಲಿ ಇದೆಲ್ಲ ಕ್ಲಿಯರ್ ಮಾಡಿಸಿ ಮುಂದೆ ಈ ರೀತಿ ಘಟನೆಗಳು ಆಗದೇ ಇದ್ದಂಗೆ ನೋಡ್ಕೋತೀವಿ.
ಸೊ ಇವಿಷ್ಟು ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಅಯ್ಯೂಬ್ ಖಾನ್ ಅವರ ಮಾತಾಗಿರುವಂಥದ್ದು. ಈಗಾಗಲೇ ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಫೈರ್ ಫೈಟರ್ಸ್ ಅವರು ಕೂಡ ಈ ಒಂದು ಬೆಂಕಿಯನ್ನು ಆರಿಸುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಈ ಒಂದು ಬೆಂಕಿ ಕೂಡ ಕಾಣ್ತಾ ಇರುವಂಥದ್ದು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಒಟ್ಟಾರೆ ಈಗಾಗಲೇ ಬೇಸಿಗೆ ಕೂಡ ಪ್ರಾರಂಭ ಆಗಿದೆ. ಇನ್ನಷ್ಟು ಮುಂದೆ ಬರುವಂಥ ಬೇಸಿಗೆ ದಿನಗಳೇನಿದೆ, ಈ ಒಂದು ದಿನಗಳಿಗೆ ಈಗಾಗಲೇ ಎಲ್ಲ ರೀತಿಯಾದಂಥ ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳುವಂಥ ಅನಿವಾರ್ಯ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಂದಿ ಜೊತೆ Chandan Balaram, Indian TV, Mysuru.